Hi friends, welcome back to my channel. ನಾನು ಜ್ಯೋತಿ ರೆಡ್ಡಿ ಅಂತ. ನಾನಿವತ್ತು ನೋಡಿ ಸಬ್ಬಸಿಗೆ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಮನೆಯಲ್ಲಿ ತರಕಾರಿ ಇದ್ದೆ ತೊಗೊಂಡಿದ್ದೆ ಸಬ್ಬಸಿಗೆ, ಇದ್ರ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ನಿಮಗೂ ನೋಡಿ ಅಂತ ಹಾಕ್ತಾಯಿದ್ದೀನಿ. ನೋಡಲಿ, ಮೊದಲು ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕೆಂಪಗಾದ್ಮೇಲೆ ಏನು ಮಾಡಬೇಕು ಅಂದ್ರೆ ಈರುಳ್ಳಿ ತೊಳ್ಕೊಂಡು ಈರುಳ್ಳಿ ಹಾಕ್ಕೋಬೇಕು. ಇವಾಗ ನೋಡಿ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈಗ ಒಳಗೆ ಈರುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಕೊತ್ತಂಬರಿ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಉಳ್ಳಾಗಡ್ಡಿ ಕೆಂಪಗಾಗೋ ತನಕ ಮಾಡಬೇಕು. ಮಾಡ್ಕೊಂಡು ಏನು ಮಾಡಬೇಕು, ಆಮೇಲೆ ಸಬ್ಬಸಿಗೆ ಪಲ್ಯ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಹಾಕಿ ಕೆಳಗೆ ಮೇಲೆ ಮೇಲೆ ಕೆಳಗೆ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಎಲ್ಲ ಕಡೆ ಕೈ ಆಡಿಸ್ಬೇಕು. ಆಮೇಲೆ ಏನು ಮಾಡಬೇಕು ಅಂದ್ರೆ ನಾನು ನೋಡ್ರಿ ಇದರಲ್ಲಿ ತೊಗರಿಬೇಳೆ ಇರ್ತದಲ್ಲ ರೀ, ತೊಗರಿಬೇಳೆ ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಒಂದು ಬಟ್ಲ ತೊಗರಿಬೇಳೆ ಕುದಿಸ್ಕೊಂಡು ಇಟ್ಕೊಂಡು ಅದನ್ನು ಹಾಕ್ಕೊಂಡು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಮತ್ತು ಅರಿಶಿಣ ಹಾಕಿ ನಾನು ನೋಡಿ ಹಸಿ ಖಾರ ಹಾಕಿದ್ದೀನಿ. ಬೇಕಾದರೆ ನೀವು ಹಸಿ ಖಾರ ಹಾಕಿ, ಇಲ್ಲಾಂದರೆ ಒಣಗಿದ ಖಾರನೂ ಹಾಕೋಬೋದು. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಹಾಕ್ಕೊಳ್ಳಿ. ಆದರೆ ಸೊಪ್ಪಿನ ಪಲ್ಯಕ್ಕೆ ಏನು ಮಾಡ್ಬೇಕಂದ್ರೆ ಹಸಿ ಖಾರ ಹಾಕಿದಷ್ಟು ರುಚಿಯಾಗಿರ್ತದೆ ರೀ ಪಲ್ಯ. ಆಮೇಲೆ ಏನು ಮಾಡೀನಿ, ಸ್ವಲ್ಪ ಕಾಯಿದು ಶೇಂಗಾ ಚಟ್ನಿ ಹಾಕೀನಿ. ಹಾಕಿ ಮೇಲೆ ಕೆಳಗೆ ಮಾಡಿ ಇಟ್ಟೀನಿ ನೋಡಿ. ಚೆನ್ನಾಗಿ ಅನಿಸುತ್ತೆ. ಮಾಡು, ಊಟ ಮಾಡಿ ನನಗೂ ಹೇಳಿ. Thank you for the watching video. Thank you.